ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಸ್ನೇಹಿತರೆ, Dboss ಅವ್ರಿಗೆ ನಿಮಗೆಲ್ಲ ಗೊತ್ತಿದೆ, ಅವ್ರಿಗೆ ತೊಂದರೆ ಆಗಿ ಅವರು ಹಾಸ್ಪಿಟಲಲ್ಲಿದ್ದಾರೆ ಮತ್ತು ಬೇಲಲ್ಲಿ ಬಂದಿದ್ದಾರೆ. ಸೊ ಇನ್ನೂ ಅವ್ರ ಕೇಸ್ ನಡೀತಾ ಇದೆ. ರೆಗ್ಯುಲರ್ ಬೇಲರ್ಗಿರ್ಬೋದು, ಇವಾಗ ಕೊಟ್ಟಿರೋ ಬೇಲ್ನ ಎಕ್ಸ್ಟೆಂಡ್ ಮಾಡ್ಕೊಳಕ್ಕಿರ್ಬೋದು, ಆ ಕೇಸಲ್ಲಿ ಕೆಲವು ಸಾಕ್ಷಿಗಳು ಅದ್ರ ಬಗ್ಗೆ ಎಲ್ಲ ಕೇಸ್ ನಡೀತಾ ಇದೆ. ಈ ಮಧ್ಯದಲ್ಲಿ ಯಾರೋ ಒಬ್ಬ ದೊಡ್ಡ ಸ್ಟಾರ್ ನಟ ಅಂತೆ, ಕೆಲವು ಮೂವಿಗಳು ಮಾಡಿದಾರಂತೆ. ಸೊ ಅವರು ಮಾಸ್ ಹೀರೋ ಅಂತೆ, ತುಂಬ ಫ್ಯಾನ್ಸ್ಗಳು ಇದಾರಂತೆ. ಸೊ ಅವರು ನಮ್ಮ Dboss ಅವ್ರ ಸ್ಥಾನ ತುಂಬಬೇಕು ಅಂತ ಸೊ ಯಾವುದೋ ರೌಡಿಗಳ ಜೊತೆ ಮೀಟಿಂಗ್ಗಳು ಮಾಡ್ತಾಯಿದ್ರಂತೆ. ಒಂದು ಮಂತಲ್ಲಿ ಒಂದು ತಿಂಗಳೊಳಗಡೆ ಐದಾರು ಸಲ ಮೀಟಿಂಗ್ ಮಾಡಿದಾರಂತೆ. ಸೊ ಏನಕ್ಕೆ ಮೀಟ್ ಮಾಡಿದ್ದಾರೆ, ಯಾವ ರೀತಿ ಮೀಟ್ ಮಾತಾಡಿದ್ದಾರೆ, ಯಾವ ವಿಷಯ ಮಾತಾಡಿದ್ದಾರೆ, ಯಾವ ರೀತಿ ಇವರು ನಂಬರ್ ಒನ್ ಸ್ಥಾನ ತೊಗೊಬೇಕು, Dboss ಅವ್ರ ಸ್ಥಾನ ತುಂಬಬೇಕು, ಅವ್ರ ಪಟ್ಟಕ್ಕೆ ಬರಬೇಕು, Dboss ಅವ್ರ ಪಟ್ಟಕ್ಕೆ ಬರಬೇಕು. ಸೊ ಇವಾಗ ಒಳ್ಳೆಯ ಸಮಯ, ಈ ಈ ಸಮಯದಲ್ಲಿ ಉಪಯೋಗಿಸ್ಕೊಂಡು ನಾನು ಆ ಸ್ಥಾನಕ್ಕೆ ತುಂಬ ಆ ಸ್ಥಾನಕ್ಕೆ ಹೋಗ್ಬಿಡ್ಬೇಕು ಅಂತ ಏನೋ ಪ್ಲ್ಯಾನ್ ಮಾಡ್ತಾಯಿದ್ದಾರಂತೆ. ಸೊ ಈ ವಿಷಯ ಹೇಗೋ ಪೊಲೀಸವ್ರಿಗೆ ಗೊತ್ತಾಗಿದೆ. ಪೊಲೀಸವರು ಆ ಸ್ಟಾರ್ ನಟ ಯಾರಿದ್ದಾರೆ ಅವ್ರನ್ನ ಕರೆಸಿ, ನೋಟಿಸ್ ಕೊಟ್ಟು ಕರೆಸಿ, ಆ ಒಂದು ರೂಮಲ್ಲಿ ನಿಲ್ಲಿಸಿ ಕೈ ಕಟ್ಕೊಂಡು ನಿಂತ್ಕೊಂಡಿದ್ರಂತೆ. ಆ ಸ್ಟಾರ್ ನಟ ನಿಂತ್ಕೊಂಡು ಏನು ತಟ್ಟಕ್ಕೆ ಬಿಟ್ಟಿಕಂದಿಲ್ವಂತೆ, ತಲೆ ಬಗ್ಗಿಸ್ಕೊಂಡು ನಿಂತಿದ್ರಂತೆ. ಪೊಲೀಸರು ಸಿಕ್ಕಾಪಟ್ಟೆ ಎರಾಬಿರಿ ವಾರ್ನಿಂಗ್ ಕೊಟ್ಟಿದ್ದಾರಂತೆ. ಸೊ ಜಾಸ್ತಿ ಮಾತಾಡಿದ್ರೆ ಬಾಲ ಕಟ್ ಮಾಡಿಬಿಡ್ತೀನಿ, ಸೊ ಒದ್ದು ಒಳಗಡೆ ಹಾಕ್ಬಿಡ್ತೀನಿ, ಆಮೇಲೆ ಏನು ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ, ಇನ್ನೊಂದು ಸಲ ಏನಾದರೂ ರೌಡಿ ಸಹವಾಸ ಮಾಡಿದ್ರೆ ಸೊ ನಿನ್ನ ಒದ್ದೊಳಗಡೆ ಹಾಕ್ತೀವಿ ಅಂತೆಲ್ಲ ಹೇಳಿದ್ರಂತೆ. ಮತ್ತು ಏನಕ್ಕೆ ಮೀಟ್ ಮಾಡಿದೆ, ಏನೇನು ಮಾತಾಡಿದೆ ಎಲ್ಲ ಎನ್ಕ್ವೈರಿ ಮಾಡಿದಾರಂತೆ. ಸೊ ಆ ಸ್ಟಾರ್ ನಟ ಯಾರಿದ್ದಾರೆ, ಸೊ ಅವ್ರು ಯಾರೇ ಆಗಿರಲಿ ನನಗಂತೂ ಗೊತ್ತಿಲ್ಲ. ಸೊ ನನಗೆ ಆ ಗ್ಯಾರಂಟಿ ನ್ಯೂಸ್ ನೋಡ್ತಾ ಇದ್ದೆ ಮಧ್ಯಾಹ್ನ ನೋಡಿ, ಸೊ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಆ ಗ್ಯಾರಂಟಿ ನ್ಯೂಸ್ ಅವರು ಆ ಸ್ಟಾರ್ ನಟನ ಬಗ್ಗೆ ಎಲ್ಲೂ ಉಲ್ಲೇಖ ಮಾಡಿಲ್ಲ. ಯಾಕೆ ಅಂದರೆ ಕನ್ನಡ ಫಿಲಿಮ್ ಇಂಡಸ್ಟ್ರಿಲಿ ಆ ಸ್ಟಾರ್ ನಟನಿಗೆ ಒಳ್ಳೆಯ ಹೆಸರು ಇದೆಯಂತೆ, ಮತ್ತು ಫ್ಯಾನ್ಸ್ ಇದ್ದಾರಂತೆ. ಸೊ ಏನಾದರೂ ಹೆಸರು ಹೇಳಿದ್ರೆ Dboss ಅವರು ಆ ಸ್ಥಾನಕ್ಕೆ ಬರಬೇಕು ಅಂತ ಅಡ್ಡದಾರಿ ಹಿಡಿದು ಕೆಟ್ಟ ಕೆಟ್ಟ ಜನಗಳನ್ನ ಸಹವಾಸ ಮಾಡಿ ಯಾವ ರೀತಿ ಮಾಡಿ ಆ ಜಾಗಕ್ಕೆ ಬರಬೇಕು ಅಂದ್ಕೊಂಡಿದ್ರೋ ಗೊತ್ತಿಲ್ಲ. ಅದೇನಾದರೂ Dboss ಫ್ಯಾನ್ಸ್ಗಿರ್ಬೋದು, ಕರ್ನಾಟಕ ಜನತೆಗಿರ್ಬೋದು ಗೊತ್ತಾದರೆ ಇದು ಬೇರೆ ರೀತಿ ಹೋಗಿ ಬೇರೆ ಬೇರೆ ಗಲಾಟೆಗಳಿಗೆ ಕಾರಣ ಆಗ್ಬೋದು ಅಥವಾ ಫ್ಯಾನ್ಸ್ ವಾರ್ಗಳಿಗೆ ಕಾರಣ ಆಗ್ಬೋದು. ಇದರಿಂದ ತೊಂದರೆ ಆಗೋದು ಕನ್ನಡ ಫಿಲಿಮ್ ಇಂಡಸ್ಟ್ರಿಗೆ ಮತ್ತು ಕನ್ನಡ ಚಿತ್ರರಂಗ ಏನಿದೆ ಇವಾಗಲೇ ಏನು ಹೇಳ್ತಾರೆ ಒಂದು ರೀತಿಯಲ್ಲಿ ಬೇರೆ ಸ್ಟೇಟ್ ಅವ್ರಿಗೆ ಒಂದು ಸ್ವಲ್ಪ ಇದಾಗಿದೆ. ಸೊ ಮತ್ತೆ ಈ ಥರ ವಿಷಯಗಳು ಮಾಡಿಕೊಂಡು ನಾವು ಯಾಕೆ ಬೇರೆಯವ್ರ ಮುಂದೆ ತಲೆ ತಗ್ಗಿಸ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಹೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಒಂದು ರೀತಿ ಒಳ್ಳೇದೇ ಅನ್ಕೊಬೋದು. ಆದರೆ ಆ ಸ್ಟಾರ್ ನಟ ಏನಿದ್ದಾರೆ ಆ ಒಂದು ನಂಬರ್ ಒನ್ ಸ್ಥಾನಕ್ಕೆ ಬರಬೇಕು, ಅವ್ರು ಯಾರೋ ಇನ್ನೊಬ್ಬರು ಹೀರೋ ಸ್ಟಾರ್ನ ಹೀರೋ ಇದ್ದಾರೆ, ಆ ಸ್ಥಾನ ಆ ಸ್ಥಾನಕ್ಕೆ ನಾನು ಬರಬೇಕು ಅನ್ನೋದು ತಪ್ಪಲ್ಲ. ಬಟ್ ಅದು ಯಾವ ರೀತಿ ಬರಬೇಕು, ಅವ್ರು ಮಾಡೋ ಕೆಲಸದಲ್ಲಿರಬೇಕು, ಅವ್ರು ಮಾಡೋ ಮೂವಿ ಒಳ್ಳೊಳ್ಳೆ ಮೂವಿಗಳು ಮಾಡಿ ಫ್ಯಾನ್ಸ್ನ ಇನ್ಕ್ರೀಸ್ ಮಾಡಿಕೊಂಡು ಆ ಸ್ಥಾನಕ್ಕೆ ಬರಬೇಕಾಗತ್ತೆ. ಅದು ಬಿಟ್ಟು ಅಡ್ಡ ದಾರಿ ಹಿಡಿದು ಕೆಟ್ಟ ಕೆಟ್ಟ ರೀತಿಯಲ್ಲಿ ಆಲೋಚನೆಗಳ್ನ ಮಾಡಿ ಯಾವುದೋ ಕೆಟ್ಟ ರೀತಿಯಲ್ಲಿ ಆ ನಾ ಸ್ಥಾನ ತುಂಬಬೇಕು, ಆ ವ್ಯಕ್ತಿ ಇಲ್ಲ, Dboss ಅವ್ರು ಇಲ್ಲ, ಸೊ ಇದು ಒಳ್ಳೆಯ ಸಮಯ ಅಂತ ನೋಡಿ ಮಾಡ್ತೀನಿ ಅಂದ್ಕೊಂಡಿರೋದು ದೊಡ್ಡ ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾರು ಇರ್ಬೋದು ಆ ಸ್ಟಾರ್ ನಟ? ನಿಮಗೇನಾದರೂ ಐಡಿಯಾ ಇದ್ದರೆ ಆ ಕಮೆಂಟ್ ಮುಖಾಂತರ ಎಲ್ಲ ತಿಳಿಸೋಕ್ಕೆಲ್ಲ ಹೋಗಬೇಡಿ. ಸೊ ನಮ್ಗೆ ಅವಶ್ಯಕತೆ ಇಲ್ಲ ಆ ಸ್ಟಾರ್ ನಟ ಯಾರೇ ಆಗಿರಲಿ. ಸೊ ಇನ್ನು ಮುಂದೆ ಆದರೂ ಅವರು ಅವ್ರು ಮಾಡಿರೋ ತಪ್ಪನ್ನ ಮತ್ತೆ ಮಾಡದಿರೋ ರೀತಿ ಇರಲಿ. ಸೊ ನಾವೆಲ್ಲ ಕನ್ನಡಿಗರು ಎಲ್ಲ ಹೀರೋಗಳಿಗೂ ಸಪೋರ್ಟ್ ಮಾಡೋಣ. ಯಾವುದೇ ಫ್ಯಾನ್ಸ್ ವಾರ್ ಇರ್ಬೋದು, ಯಾವುದೇ ಏನು ಸ್ಟಾರ್ ವಾರ್ ಇರ್ಬೋದು, ಈ ರೀತಿ ಎಲ್ಲ ಮಾಡೋಕ್ಕೆ ನಮಗೂ ಇಷ್ಟ ಇಲ್ಲ. ಸೊ ಈ ವ್ಯಕ್ತಿ ಹೆಸರು ಎಲ್ಲೂ ಆಚೆ ಬರೋದು ಬೇಡ, ನಮ್ಗೆ ಅದು ಅವಶ್ಯಕತೆಯೂ ಇಲ್ಲ. ಬಂದು ಸುಮ್ಮನೆ ಏನು ಹೇಳ್ತಾರೆ ಗಲಾಟೆಗಳು ಮಾಡಿಕೊಂಡು ಸುಮ್ಮನೆ ಅವೆಲ್ಲ ಅವಶ್ಯಕತೆ ಇಲ್ಲ. ಸೊ ಈ ವಿಡಿಯೋ ನೋಡ್ತಾಯಿದ್ರೆ ಆ ಸ್ಟಾರ್ ನಟ ಮೋಸ್ಟ್ಲಿ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಇನ್ ಕೇಸ್ ಯಾರಾದರೂ ಅವ್ರಿಗೆ ಕಳಿಸಿದ್ರೆ ದಯವಿಟ್ಟು ನೀವು ಬದಲಾಗಿ ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಕಷ್ಟಪಡಿ, ಒಳ್ಳೊಳ್ಳೆ ಕ್ಯಾರೆಕ್ಟ್ರುಗಳು ಮಾಡಿ, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ. ಸೊ ಆಟೋಮೆಟಿಕ್ಕಾಗಿ ನೀವು ಆ ಸ್ಥಾನಕ್ಕೆ ಬರ್ತೀರಾ, ಒಳ್ಳೊಳ್ಳೆ ಫ್ಯಾನ್ಸು ಇನ್ನೂ ಜಾಸ್ತಿ ಆಗ್ತಾರೆ. ಅದು ಬಿಟ್ಟು ಈ ರೀತಿ ಅಡ್ಡ ಪರಿಣಾಮಗಳು ಮಾಡ್ಕೊಳಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಏಕೆಂದರೆ ನೀವೇನೇ ಮಾಡೋಕ್ಕೆ ಹೋದರೂ ಈಗಿನ ಕಾಲದಲ್ಲೆಲ್ಲ ಏನೂ ಮಾಡೋಕ್ಕಾಗಲ್ಲ. ಸೊ ನೀವು ಯಾವುದೇ ರೀತಿ ಕೆಟ್ಟ ರೀತಿಯಲ್ಲಿ ಮಾಡೋಕ್ಕೆ ಹೋದರೆ ನಿಮಗೆ ಅದು ನಿಮ್ಗೆ ಕೆಟ್ಟಿದ್ದೇ ಆಗುತ್ತೆ, ಬಟ್ ಅದರಿಂದ ಒಳ್ಳೆಯದಂತೂ ಆಗಲ್ಲ. ಸೊ ನೀವು ಯಾರು ಏನು ನಮ್ಗೆ ಅವಶ್ಯಕತೆ ಇಲ್ಲ, ಅದು ಬೇಕಾಗೂ ಇಲ್ಲ. ಸೊ ಚೇಂಜ್ ಆಗಿ. ಹಾಗೆ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವಿಡಿಯೋನೂ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು. ಜೈ ಕರ್ನಾಟಕ.